ಟೊಯಿಂಕ್ ಟೊಯಿಂಕ್ ಅಂತ. ಅಂದರೆ ಇದೆಲ್ಲ ಅನುಭವಗಳು ನೆನ್ಪು ಮಾಡ್ಕೋಬೇಕು. ನೆನ್ಪು ಮಾಡ್ಕೊಂಡಾಗ ನಿಮಗೆ ನೇಟಿವಿಟಿ, ಆ ರಿಲೇಷನ್ನು, ಆ ಪ್ರೀತಿ ವಿಶ್ವಾಸ. ಮೋಸ್ಟ್ಲಿ ನಾನು ಹಿಂಗೆ ಹೋಗ್ಬೇಕಾದ್ರೆ ನೀವೇ ಯಾರೋ ಪಕ್ಕದಲ್ಲಿ ಹೋಗಿರ್ಬೋದು, ಅವತ್ತು ನನ್ನನ್ನು ರೆಕಗ್ನೈಸ್ ಮಾಡಿರಲ್ಲ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಎದುರುಗಡೆ ಕೂತ್ಕೊಂಡು ಒಬ್ಬ ರಾಜ್ಯದ ಸಚಿವನಾಗಿ, ಕ್ಯಾಬಿನೆಟ್ ರ್ಯಾಂಕ್ ಆಗಿ, ಒಳ್ಳೆ ಸ್ಥಾನದಲ್ಲಾಗಿ, ಎಷ್ಟೊಂದು ಸತಿ ಜಾಸ್ತಿ ಸೋತು, ಗೆಲ್ಲೋದಕ್ಕಿಂತ ಜಾಸ್ತಿ ಸೋತಿದ್ದೆ. ಅದೆಲ್ಲ ಅನುಭವಗಳನ್ನು ತಗೊಂಡು ಭಾಳ ಒಂದು ದೊಡ್ಡ ಇಲಾಖೆನ ಮಾನ್ಯ ಮುಖ್ಯಮಂತ್ರಿಗಳು ಅದೇನು ವಿಶ್ವಾಸ ಇತ್ತು ಗೊತ್ತಿಲ್ಲ. ಈಗಲೂ ಕೂಡ ಎಲ್ಲ ನಮ್ಮ ಮುಖಂಡರೆಲ್ಲ ಹೋದಾಗ ನಾನು ಏನೋ ಅಂದ್ಕೊಂಡಿದ್ದೆ, ಅವ್ನು ಭಾಳ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ತಾರಲ್ಲ, ಅದು ತೃಪ್ತಿ ಪಡ್ತದೆ. ಸೀನಿಯರ್ ಬನ್ನಿ ನಮ್ಮ ಸರ್ಕಾರಿ ಶಾಲೆಗೆ, ದಿನ ಮೊಟ್ಟೆ ಕೊಡ್ತೀವಿ, ಇಲ್ಲ ಬಾಳೆಹಣ್ಣು ಕೊಡ್ತೀವಿ, ಒಳ್ಳೆ ಊಟ ಕೊಡ್ತೀವಿ, ಸಮಸ್ಯೆ ಬಂದಿಲ್ಲ. ಅದೇ ಮಂಜಣ್ಣವ್ರು ಹೇಳಿದ್ದು, ಯಾವುದೂ ಮೈ ಮೇಲೆ ಹಾಕ್ಕೊಳ್ಳಿಲ್ಲ ಅಂತ. ಮೈ ಮೇಲೆ ಹಾಕ್ಕೊಳ್ಳೋದಕ್ಕೆ ಚಾಟಿ ನಾನು ಬಕಣದಲ್ಲಿಟ್ಟಿದ್ದೀನಿ, ಬೇರೆಯವ್ರ ಕೈಲಿ ಕೊಟ್ಟಿಲ್ಲ. ಚಾಟಿ ಬೇರೆಯವ್ರ ಕೈಲಿ ಕೊಟ್ಟರೆ ಅವ್ರು ಬೀಸ್ತಾರೆ ನಮ್ಮ ಮೇಲೆ. ಚಾಟಿ ನಾನೇ ಕೊಡ್ಬೇಕು ಬೇರೆಯವರಿಗೆ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಿದ್ದಾರೆ ಅಧಿಕಾರವನ್ನು, ಒಳ್ಳೆ ರೀತಿಯಲ್ಲಿ ಮಾಡು, ಒಳ್ಳೆ ಹೆಸರು ಮಾಡು ಅಂಥೇಳಿ. ಅದಕ್ಕೆ ಚಾಟಿನ ಮುಚ್ಚಿಟ್ಟಿದ್ದೀನಿ, ಯಾರ ಕೈಲೂ ಸಿಗೋದಿಲ್ಲ ಅಷ್ಟು ಈಸಿಯಾಗಿ, ನನ್ನ ಕಂಟ್ರೋಲಲ್ಲಿದೆ ಅದು. ಅದಕ್ಕೆ ನಾವು ಯಾವುದೇ ಥರದ ಟೀಕಾ ಟಿಪ್ಪಣಿಗಳು ಇರ್ತಾವೆ ತಗೊಳ್ಳಿ, ಅದು ನಾವು ಏನು ಸಿಕ್ಕಾಕೊಳ್ಳೋದು ಕನ್ನಡ ಇಲ್ಲ ಹೇರ್ ಕಟ್ಟು ಬರೀ ಇದು ದಾಡಿ ಇಂಥವು ಬಿಟ್ಟರೆ ಇನ್ನೇನಕ್ಕೂ ಸಿಕ್ಕಾಕೊಳ್ಳಲ್ಲ. ಅದ್ರ ಜೊತೆಗೆ ಕ್ವಾಲಿಟಿ, ಈಕ್ವಾಲಿಟಿ ಎರಡು ಆಯಿತಾ, ಈಕ್ವಾಲಿಟಿ ಸಮಾನ, ಮತ್ತು ಆಕ್ಸೆಸಿಬಿಲಿಟಿ. ಆಕ್ಸೆಸಿಬಿಲಿಟಿ ಅನ್ನೋದೇ ಅದು ಸ್ವಲ್ಪ ಚಾಲೆಂಜಿಂಗು ಮತ್ತು ಸ್ವಲ್ಪ ಕನಸು ಕೂಡ, ನನ್ಸಾಗ್ತಕ್ಕಂಥ ಕನಸು. ಎಲ್ಲ ಥರದ ಮಕ್ಕಳಿಗೂ ಕೂಡ ಎಜುಕೇಷನ್ ಕೊಡಬೇಕು. ಅದರಲ್ಲಿ ಹೆಚ್ಚು ಕಮ್ಮಿ ನಾನು ಜಾಸ್ತಿ ಆವಾಗಲೇ ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ಮಾಡಿದ್ದೆ. ಈಗ ಎರಡು ವಿಚಾರಗಳನ್ನು ನಾನು ನಿಮ್ಮ ಜೊತೆಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಕಾಡೆ ಈ ವರ್ಷಕ್ಕೆ ಮಾಡೋಷ್ಟಿಗೆ ಅಕಾಡೆಮಿಕ್ ಸ್ಟಾರ್ಟ್ ಆಗಿತ್ತು, ಇಲಾಖೆಯಲ್ಲೂ ಕೂಡ ಅದು ಬರೋದಿಲ್ಲ ಸರ್, ಈ ಥರ ಸಡನ್ನಾಗಿ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಅರ್ಧಂಬರ್ಧ ಆಗಿಬಿಡುತ್ತೆ ಅಂತ ಹೇಳಿದರು. ಏನು ಅಂತ ಹೇಳಿದರೆ, ನನಗೆ ಕನಸು ನೆಕ್ಸ್ಟ್ ಇಯರ್ ಒಳಗೆ ಒಂದು ತೀರ್ಥಹಳ್ಳಿಯಲ್ಲಿ ಮೊನ್ನೆ ಹೋಗಿದ್ದೆ ನಾನು, ಯಾವುದಾದ್ರು ಶಾಲೆ ಆದರ್ಶ.